ಓಕೆ, ನೀವು ನಿಮ್ಮ ಡ್ರಾಯಿಂಗ್ಗಳೆಲ್ಲ ತೋರಿಸ್ತೀರಿ.
ಹಾಂ, ಇದು ಉದಯವಾಣಿನಲ್ಲಿ ಫ್ರಂಟ್ ಪೇಜಲ್ಲಿ ಬಂದಿದ್ದು.
ಹಾಂ ಹಾಂ, ಇದು ಓಪನ್ ಮಾಡಿದ್ದು, ಫುಲ್ ಓಪನ್ ಮಾಡಿ. ಇದು ಫ್ರಂಟ್ ಪೇಜಲ್ಲಿ ಇಷ್ಟು ದೊಡ್ಡದು ಹಾಕಿದ್ದಾರೆ.
ಹಾಂ, ಅದೇ.
ನೀವು ಈ ವಸಂತ ಕಲಬಾಗಿಲಿನ ಕತೆ ಬಿಟ್ಟು ಬೇರೆ ಸಹ ಹಾಕ್ತಿದ್ರಿ.
ಇದು ಬೇರೆ ಪೊಲಿಟಿಕಲ್ ಕಾರ್ಟೂನ್ ಬರೆದಿದ್ದು.
ಪೊಲಿಟಿಕಲ್ ಕಾರ್ಟೂನ್
ಇದು ಒಂದೇ ಈ ಥರ ಬಂದಿದ್ದು. ಮಿಕ್ಕಿದ್ದು
ಹಣವೂ ಬೇಡ ಸಿಂಹಾಸನವೂ ಬೇಡ.
ಅದೇ ಅರ್ಜುನ್ ಸಿಂಗ್ ಅವಾಗ.
ಆಗ ನೀವು ಕನ್ನಡದಲ್ಲಿ ನಿಮ್ಮ
ಇದು ನಮ್ಮ ಹೆಂಡತಿ ಬರ್ಕೊಟ್ಟಿದ್ದು.
ಹೆಂಡತಿ ಮತ್ತು ನಿಮ್ಮ ಕೊಲಾಬ್ರೇಷನ್.
ಹೌದು,
ಹಾಂ
ಇದು 94ರಲ್ಲಿ ಇದು ಫ್ರಂಟ್ ಪೇಜಲ್ಲಿ ಬಂದಿತ್ತು.
ಹಾಂ ಹಾಂ
ಮಿಕ್ಕಿದ್ದೆಲ್ಲ ಬಂದ್ಬಿಟ್ಟು ಒಳಗಡೆ ಚಿಕ್ಕ ಚಿಕ್ಕದಾಗಿ ಬರ್ತಾಯಿತ್ತು
ಹಾಂ ಹಾಂ.
ಪಾಕೆಟ್ ಕಾರ್ಟೂನ್ಗಳು.
ಮತ್ತೆ ಯಾವುದು ಕಾರ್ಟೂನ್? ಅದೇನು ಬೇರೆ ಪುಟ ಅದರೊಳಗಡೆ ಅದು ಇದೆ ಇದೆ.
ಇಲ್ಲ, ಅದು ಅಷ್ಟೇ. ಇದು ಸುದ್ದಿ ಕಾವ್ಯ ಅಂತ ಬರೀತಾ ಇದ್ರು, ನಾನು ಹೇಳಿದೆ ಅಲ್ವಾ ವಸಂತ ಅವರು, ಅದಕ್ಕೆ ಈ ಥರ.
ಹಾಂ ಹೌದು ಹೌದು. ಹಾಂ, ನಿಮ್ಮ ಸೈನು ಸಹ ಇಂಗ್ಲೀಷಲ್ಲೇ.
ಇದು ಕನ್ನಡದಲ್ಲೂ ಮಾಡಿದ್ದೀನಿ, ಒಂದೊಂದು ಕಡೆ ಕನ್ನಡದಲ್ಲೂ ಮಾಡಿದ್ದೀನಿ.
ಹಾಂ ಹಾಂ ಹಾಂ
ಇಲ್ಲಿದೆ ನೋಡಿ ಅದ್ವಾನಿದು
ಹಾಂ
ತುಂಬ ಇದೆ. ಅದು ಪ್ರತಿ ಬುಧವಾರ ಬರ್ತಾ ಇತ್ತಲ್ಲ, ಸೊ ಒಂದು ಸ್ವಲ್ಪ ತೋರಿಸ್ತಾ ಇದ್ದೀನಿ.
ಹಾಂ ಹಾಂ ಹಾಂ. ನೀವು ಇನ್ನೂ ಅವರನ್ನು ಭೇಟಿಯಾಗಿಲ್ಲ.
ಇಲ್ಲ ಇಲ್ಲ,
ಫೇಸ್ಬುಕ್ಕಲ್ಲಿ ಫ್ರೆಂಡ್ ಆಗಿದ್ದೀರಾ?
ನೋಡಬೇಕು, ಇದಾರೆ ಅನ್ಸುತ್ತೆ ಹೌದು.
ಹಾಂ ಹಾಂ,
ಹಾಂ,
ಓಕೆ.
ಇದು ಇಷ್ಟು ಇದೆ, ತುಂಬ ಇದೆ ಇದು.
ಹ್ಞೂ ಹ್ಞೂ.
ಆಮೇಲೆ ಇದು ತೋರಿಸ್ದೆ ಅಲ್ವಾ ನಿಮಗೆ,
ಹಾಂ, ಇದು ಪುಟ ತಿರುಗಿಸಿ. ಈ century of school. ಹಾಂ ಹಾಂ
Century of score. ಇದು ಇವು ಬಂದ್ಬಿಟ್ಟು 100 ಇದು ಬರೆದಿದ್ದಾರೆ ಪೊಯಮ್ಗಳು.
ಹಾಂ ಹಾಂ
ಇದು ಬದುಕು ಜಟ್ಕಾ ಬಂಡಿ ಅಂತ, ಇದು ಆ ಥರ ಅದಕ್ಕೆ ಒಂದು ಕಾರ್ಟೂನ್ ಬರೆದೆ.
ಹಾಂ ಹಾಂ ಹಾಂ.
ಆಮೇಲೆ
ಇದಕ್ಕೆ ಒಳ್ಳೆ ನಿಮಗೆ ರೆಮ್ಯುನರೇಷನ್ ಕೊಟ್ಟಿದ್ದಾರೆ.
ಕೊಟ್ಟರು ವಿವೇಕಾನಂದದ ಬಗ್ಗೆ, ಟಾಟಾ ಬಗ್ಗೆ, ಜಮ್ಶೆಡ್ಜಿ ಟಾಟಾ, ಎಡಿಸನ್ನು, ಫೋರ್ಡು, ಒಬ್ಬೊಬ್ಬರು ಇದು ವಿಶ್ವೇಶ್ವರಯ್ಯ,
ಹೌದು. ಹ್ಞೂ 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 ಹ್ಞೂ. ಹಾಂ
ಆಮೇಲೆ ಮೇರಿ ಕ್ಯೂರಿ, ಇವರೆಲ್ಲ 20th ಸೆಂಚುರಿನಲ್ಲಿ ಫೇಮಸ್ ಆಗಿದ್ದವರು.
ಹ್ಞೂ. ಹಾಂ ಹಾಂ. ನಿಮಗೆ ಫೋಟೋ ಕಳಿಸಿದ್ರು ಅವರು.
ಇಲ್ಲ, ನೋಡಿ, ಇದೆಲ್ಲ ಬಂದ್ಬಿಟ್ಟು ಇವಾಗ ಬಂದ್ಬಿಟ್ಟು ಏನಂದರೆ ನಿಮಗೆ ಈ ಥರ ಬರಿಬೇಕಂದ್ರೆ ಗೂಗಲಲ್ಲಿ ಹೋಗ್ಬಿಟ್ಟು ಇಮೇಜು ನೀವು ಇದು ಮಾಡ್ಬೋದು.
ಹ್ಞೂ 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 ಹ್ಞೂ
ಆಗ ನಾನು ಉದಯವಾಣಿಗೆ ಬರೆಯೋವಾಗ ಏನು ರೆಫರೆನ್ಸ್ ಪಿಕ್ಚರ್ ಏನು ಇರ್ತಾ ಇರಲಿಲ್ಲ, ಅದು ಹೇಗೋ ಎಲ್ಲಿದ್ದಾರೋ ಇದು ಮಾಡಿಕೊಂಡು.
ಹ್ಞೂ. ಹಾಂ ಹಾಂ ಹಾಂ. ಹಾಗೆ ಇದು ಬರೀತಾ ಇರುವಾಗ ಎಷ್ಟು ಏಜ್ ಇತ್ತು ನಿಮಗೆ?
ಇದು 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 ಬಂದ್ಬಿಟ್ಟು ಈ ಒಂದು 3-4 ವರ್ಷ ಹಿಂದೆ ಬರೆದಿದ್ದು.
ಹ್ಞೂ, ನಿಮಗೆ ಹಿಂದೆ ಇದೆ ಅಲ್ಲ. ಓಕೆ.
ಇದು ಡಾನ್ ಬ್ರ್ಯಾಡ್ಮ್ಯಾನು
ಹಾಂ, ಬೇಡ. ಈ ಕವನ ಎಲ್ಲ ಓದಿ ಬರ್ದದ್ದ ಅಥವಾ?
ಓದಿ ಬರೆದಿದ್ದು.
ಹಾಂ, ಓದಿ.
ಹೌದು,
ಇದು ಕ್ಯಾರಿಕೇಚರ್ಸ್.
ಇದು ಕ್ಯಾರಿಕೇಚರ್ಸು, ಮದರ್ ತೆರೇಸಾ,
ಹಾಂ. ಹ್ಞೂ
ಇದು ಪ್ರಕಾಶ್ ಪಡುಕೋಣೆ, ಬಿಲ್ ಗೇಟ್ಸು.
ಹ್ಞೂ ಹ್ಞೂ ನಿಮ್ಮ ಲೈಕ್ನೆಸ್ ಇದೆ, ಭಾಳ ಕ್ವಿಕ್ಕಾಗಿ ಬರೀತೀರಿ ನೀವು. ಕಲರಲ್ಲಿ ಮಾಡೋದು ಭಾಳ ಕಡಿಮೆ. ಮತ್ತು ಪ್ರತಿಯೊಬ್ಬರಿಗೂ ಗೆಸ್ಟಿಗೂ ಒಂದು ಚಿತ್ರ ಎಲ್ಲ ಬರೆದು ಕೊಡ್ತೀರಿ ನೀವು.
ಹಾಂ, ಕೊಡ್ತೀನಿ. ಅದು ಅಮಿತಾಬು, ಅದೇ ಕೌನ್ ಬನೇಗ ಕರೋಡ್ಪತಿದು, ಮೊಹಮ್ಮದ್ ಅಲಿ.
ಹಾಂ ಹ್ಞೂ ಹಾಂ ಹ್ಞೂ ಹ್ಞೂ
ಇದು 100 ಕಾರ್ಟೂನು, 100 ಇದು ಕ್ಯಾರಿಕೇಚರ್ಸು.
ಹ್ಞೂ ಇದು ಸಹ ನೀವೇ ಮಾಡಿದ್ದ ಡಿಸೈನ್?
ಹಾಂ, ಇದು ಕವರು ನಾನು ಡಿಸೈನ್ ಮಾಡಿದೆ.
ಹಾಂ, ಇದು ಹೆಡ್, ಇದು ಸಹ ಅವರೇ ಕೊಟ್ಟದಾ?
ಇಲ್ಲ, ಇದು ಎಲ್ಲ ನಾನೇ ಮಾಡಿದ್ದು.
ಹಾಂ, ಚೆನ್ನಾಗಿದೆ.
ಅದು
ಕಲರ್ ಸ್ಕೀಮಲ್ಲಿ ನೀವು ಹಾಕಿ ಕೊಟ್ಟಿದ್ದೀರಿ.
ಕಲರು ಅವರು ಸೆಲೆಕ್ಟ್ ಮಾಡಿಕೊಂಡು.
ಇದು ಸುಧೀರ್ ಆಳ್ವ, mechanical by education, finance running training is.
ಹಾಂ, ಸುಧೀರ್ ಅಲ್ವ ಇವರು.
ಅವರು ತುಂಬ ಪುಸ್ತಕ ಬರೆದಿದ್ದಾರೆ ಅವರು.
ಇಲ್ಲ, ಇದೇ ಫಸ್ಟ್ ಅನಿಸುತ್ತೆ ಅವ್ರದ್ದು.
ಹಾಂ, ನಿಮಗೆ ಲೇಡೀಸ್ ಬರೆಯೋದು ಕಷ್ಟ, ಜೆಂಟ್ಸ್ ಬರೆಯೋದು ಕಷ್ಟ, ಹಾಗೇನಾರು ಇದೆಯಾ?
ಲೇಡೀಸ್ ಬರೆಯೋದು ಕಷ್ಟನೇ ಸ್ವಲ್ಪ.
ಹ್ಞೂ
ನಾನು ಹೋದ ವರ್ಷ ಆಮೇಲೆ ಅದು ಹಿಂದಿನ ವರ್ಷ ಎಲ್ಲ ಚಿತ್ರಸಂತೆಯಲ್ಲಿ ಸ್ಟಾಲ್ ಹಾಕಿದ್ದೆ ಕ್ಯಾರಿಕೇಚರ್ಸು.
ಹಾಂ ಹಾಂ
ಸೊ ಲೇಡೀಸ್ ಬರೆಯೋದು ಸ್ವಲ್ಪ ಕಷ್ಟನೇ.
ಹಾಂ, ನೀವು ಅಲ್ಲಿ ಸ್ಟಾಲ್ ಇಟ್ಟಿದ್ದೀರಿ ಅಲ್ಲಿ, ಹಾಗೆ ಎಷ್ಟು ಚಾರ್ಜ್ ಮಾಡಿದ್ದೀರಿ ನೀವು?
ಸ್ಟಾಲ್ ಇಟ್ಟಿದ್ದೆ. ಹಾಂ
ಅಲ್ಲ, ನಿಮಗೆ ಒಳ್ಳೆ ಇನ್ಕಮ್ ಬಂದಿತ್ತು.
ಹಾಂ, ಇಲ್ಲ, ಅಷ್ಟೇನು ಬರಲಿಲ್ಲ, ಸುಮಾರಾಗಿ ಬಂತು ಅಷ್ಟೆ.
ಹಾಂ,
ಹ್ಞೂ,
ನೀವು ಇದರಲ್ಲಿ ಮಾಡಿದ್ರಿ, ಅದರಲ್ಲಿ ಹಾಸನ ಇದರಲ್ಲಿ
ಮೂಡ್ಬಿಡ್ರಿನಲ್ಲಿ.
ಮೂಡುಬಿದಿರೆ ಬಂದಿದ್ರಿ.
ಹಾಂ
ಆಮೇಲೆ ನಮ್ಮ ಕೊಡಗು ಸಂತ್ರಸ್ತರ ಬಂದಿದ್ರಿ.
ಹಾಂ, ಅದಕ್ಕೂ ಬಂದಿತ್ತು. ಇದು ನನ್ನ ಕ್ಯಾರಿಕೇಚರ್ಸ್ ಲೇಟೆಸ್ಟ್ ಇದು.
ಹಾಂ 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 ಹ್ಞೂ
ಇದು ಸಿಹಿ ಕಹಿ ಚಂದ್ರು ಅವ್ರದ್ದು. ಈ ಕ್ಯಾರಿಕೇಚರ್ನ ನಾನು ಪ್ರೆಸೆಂಟ್ ಮಾಡಿದೆ ಅವ್ರಿಗೆ, ಅದು ತೋರಿಸ್ತೀನಿ.
ಹ್ಞೂ ಹ್ಞೂ ಹ್ಞೂ
ಅದು ಮ್ಯಾಂಡಲಿನ್ ಶ್ರೀನಿವಾಸು, ಬೊಮ್ಮೈ, ಜಾಕೀರ್ ಹುಸೇನು, SP Balasubrahmanyam
ಹ್ಞೂ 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 ಇದೆಲ್ಲ ಮನೆಯಲ್ಲಿ ಕೂತ್ಕೊಂಡು ಸ್ಪಾಟಲ್ಲಿ ಬರ್ತದಿದೆಯಾ?
ಮಾಡಲ್ಲ. ಇಲ್ಲ, ಸ್ಪಾಟಲ್ಲಿ ಬರ್ದಿಂದ ಇದೆಲ್ಲ ಸ್ವಲ್ಪ ಟೈಮ್ ತೊಗೊಂಡೆ.
ಹಾಂ ಹಾಂ
ಯಾಕಂದರೆ ಈ ಥರ ಕ್ಲೀನಾಗಿ ಬರಬೇಕಂದ್ರೆ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕು.
ಹ್ಞೂ ಹಾಂ, ಮಾಡು.
ತೇಜಸ್ವಿ ಅವ್ರದ್ದು.
ಹಾಂ
ಇದು ನಮ್ಮ ವೆಂಕಿ ಅವರು.
ಹಾಂ, ವೆಂಕಿ ಅವ್ರದ್ದು.
ಹಾಂ, ವಿಷ್ಣುವರ್ಧನ್.
ಅವ್ರೇನು ರಿಲೇಷನ್ ನಿಮಗಿಲ್ಲ?
ಇಲ್ಲ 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 ಇಲ್ಲ, ಇದು ಇವರು ಅದೇ
ಹಾಂ ಹಾಂ ಹಾಂ
ಬಾಬಾ.
ಹ್ಞೂ ಇದರಲ್ಲಿ ಮೂಲತಃ ಚಿತ್ರಗಳಿಗೆ ಕಳಿಸಿದ್ದೀರಿ ಯಾವ್ದಾರು?
ಯಾಕೆ?
ಈ ಚಿತ್ರ ಪರ್ಸನಾಲಿಟೀಸ್ಗಳು ಅವ್ರಿಗೇನಾದ್ರು ಕಳಿಸಿದ್ರಿ?
ಹ್ಞೂ,
ಇಲ್ಲ.
ಇಲ್ಲ, ನಾನು ಇದರಲ್ಲಿ ಬರೀ ಇವರು ಚಂದ್ರು ಮಾತ್ರ ಕೊಟ್ಟಿದ್ದು ಅಷ್ಟೆ.
ಹಾಂ ಹಾಂ, ಅವ್ರ ಆಟೋಗ್ರಾಫ್ ಹಾಕಿ ಏನೋ ಕೊಟ್ಟರು?
ಸಿಹಿ ಕಹಿ ಚಂದ್ರು ಅವ್ರಿಗೆ ಮಾತ್ರ ಕೊಟ್ಟಿದ್ದು.
ಇಲ್ಲ, ಅವರಿಗೆ ಕೊಟ್ರ?
ಇಲ್ಲ, ಫೋಟೋ ಮಾಡಿದ್ದೀನಿ.
ಹಾಂ ಹಾಂ
ಮನಮೋಹನ್ ಸಿಂಗು.
ಹಾಂ, ಇದು ನೀವು ಪ್ರೋಕ್ರಿಯೇಟಲ್ಲಿ ಮಾಡಿದೆ ಅಲ್ಲ?
ಪ್ರೊಕ್ರಿಯೇಟ್, ಹೌದು, ಪ್ರೊಕ್ರಿಯೇಟಲ್ಲಿ ಮಾಡಿದ್ದು.
ಹಾಂ, ಇದು ಬ್ಯಾಕ್ಗ್ರೌಂಡ್ ಎಲ್ಲ ಬೇರೆ ಕಡೆ ಕೊಟ್ಟಿದೆ.
ಹೌದು ಹೌದು ಹೌದು. ಅದು ಆದರೆ ನಮ್ಮ ತಂದೆದು ಮಾತ್ರ ನಾನು ಇದು ಆವಾಗ ನನ್ನ ಹತ್ರ ಸರ್ಫೇಸ್ ಪ್ರೋ ಇತ್ತು.
ಹಾಂ ಹಾಂ
ಒಂದು ಸ್ವಲ್ಪ ಇದು ಫೋಟೋಶಾಪು ಇದೆ ಅದರಲ್ಲಿ, ಈ ಬ್ಯಾಕ್ಗ್ರೌಂಡ್ಗೆ ಫೋಟೋಶಾಪ್ ಕೊಟ್ಟಿದ್ದೀನಿ.
ಹಾಂ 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 ಹಾಂ
ಈ ಇದೆಲ್ಲ ಮಿಕ್ಕಿದ್ದೆಲ್ಲ ಇದು ಸ್ಕೆಚ್ ಬುಕ್ನಲ್ಲಿ ಮಾಡಿಬಿಟ್ಟು ಅದು ಕಲರಿಂಗ್ ಮಾಡಿದ್ದೀನಿ.
ಹಾಂ ಹ್ಞೂ ಹಾಂ
ಇದು ವೀರೇಂದ್ರ ಹೆಗ್ಡೆಯವರು.
ಹ್ಞೂ ಹ್ಞೂ
ಇದು ಇವನು ಪ್ರಕಾಶ್ ತುಮಿನಾಡ್ ಅಂತ,
ಹಾಂ ಹಾಂ ಹೌದು.
ಇವರು ರಿಷಬ್ ಶೆಟ್ಟಿ, ಇವರು ಅಷ್ಟೇ ದಿನೇಶ್ ರೈ.
ಹಾಂ ಹೌದು. ಹ್ಞೂ
ನಾವು ಮೊನ್ನೆ ಹೋಗಿದ್ದೆ ಇವರು ಕಾಂತಾರ ನೋಡಿದೆ.
ಎಲ್ಲಿಗೆ? ನಾವು ಸಿನಿಮಾಕ್ಕೆ.
ಹಾಂ ಹಾಂ,
ಅವ್ರು ಸಿಕ್ಕಿಲ್ಲ ಇವರೆಲ್ಲ.
ಪ್ರಮೋದ್ ಶೆಟ್ಟಿ ಅವರು.
ಹಾಂ ಹಾಂ, ಗೊತ್ತೇ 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 ಗೊತ್ತೇ.
ಇದು ವಿನ್ಸೆಂಟ್ ವ್ಯಾನ್ ಗಾಗ್ ಅಂತ ತುಂಬ ಫೇಮಸ್ಸು. ಮತ್ತು ಇದು ಗ್ರೂಪ್ ಕ್ಯಾರಿಕೇಚರು, ಅಂದರೆ ಎಲ್ಲ ಕ್ರಿಕೆಟರ್ಸ್ದು ಬರೆದು, ಹಾಂ ಬೇಂದ್ರೆ ಅವ್ರದ್ದು ಎಲ್ಲ ಫೇಮಸ್ ಪರ್ಸ್ನಾಲಿಟೀಸು ಜಾಯಿಂಟ್.
ಹ್ಞೂ ಇದು ಬೇಂದ್ರೆ ಅವರು ಅದು. ಹಾಂ, ಇದನ್ನು ಬೇರೆ ಬೇರೆ ಮಾಡಿ ಜಾಯಿಂಟ್ ಮಾಡಿದ್ದೆ. ಹಾಂ
ಹೌದು, ಒಂದು ಕೊಲಾಜ್ ಥರ ಎಲ್ಲ ಹಳೇಬ್ರು ಎಲ್ಲ.
ಹಾಂ ಹಾಂ
ಇದು ಗವಾಸ್ಕರು, ವಿಶ್ವನಾಥ್, ಬ್ರಾಡ್ಮನ್, ತೆಂಡೂಲ್ಕರು, ಸೋಬರ್ಸು.
ಹಾಂ ಹ್ಞೂ ಹ್ಞೂ ಹಾಂ.
ಇವಾಗಿನ ಜನರಿಗೆ ಸೋಬರ್ಸ್ ಗೊತ್ತಿಲ್ಲ.
ನೀವು ಕಾರ್ಟೂನ್ ಬಿಟ್ಟು ಸ್ಪೋರ್ಟ್ಸಲ್ಲಿ ಏನಾರು ಆಸಕ್ತಿ ಇದೆಯಾ?
ಸ್ವಲ್ಪ ಕ್ರಿಕೆಟ್ ಆಡ್ತಾಯಿದ್ದೆ ಅದೇ.
ಹಾಂ ಹಾಂ. ಸೈಕಲ್ ಬಾಡ್ತಾ ಬಿಡ್ತೀರಿ?
ಸೈಕಲ್ ಅಷ್ಟೇ
ನಿಮ್ಮ ತಂದೆಯವರಾಗೆ ನೀವು ಬಿಟ್ಟಿಲ್ಲ?
ಇಲ್ಲ, ಅಷ್ಟಿಲ್ಲ. ಇದು ಅದೇ ಸುಧಾಮೂರ್ತಿ, ಟಾಟಾ, ಲತಾ ಮಂಗೇಶ್ಕರ್.
ಹಾಂ ಹಾಂ ಹ್ಞೂ
ಅದೇ ಲೇಡೀಸ್ ಬರೆಯೋ ಸ್ವಲ್ಪ ಕಷ್ಟ ಇದೆ, ಬಟ್ ಟ್ರೈ ಮಾಡಿದ್ರೆ ಬರುತ್ತೆ ಅದು.
ಹ್ಞೂ.
ನಾನು ಸ್ವಲ್ಪ
ನೀವು ರಿಯಲಿಸ್ಟಿಕ್ಕಿಂದ ಕಾರ್ಟೂನೇ ಬರಿಬೇಕು ಅಂತ ಯಾಕೆ ಆಸಕ್ತಿ ಬಂತು? ಏನಿಲ್ಲ, ಆರ್.ಕೆ. ಲಕ್ಷ್ಮಣ್ ಪ್ರಭಾವ.
ಇರ್ಬೋದು.
ಹ್ಞೂ
ಯಾಕಂದರೆ ನನಗೆ ಮಾಲ್ಗುಡಿ ಡೇಸು ನೋಡಿದಾಗಲ್ಲ, ಫಸ್ಟು ನಾನು ಆ ಪ್ರೋಗ್ರಾಮ್ದು ನೋಡೋವಾಗೆಲ್ಲ ಫಸ್ಟು ಅಟ್ರ್ಯಾಕ್ಟ್ ಆಗಿದ್ದು ಆರ್.ಕೆ.
ಹ್ಞೂ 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 ಹ್ಞೂ
ಲಕ್ಷ್ಮಣ್ ಅವರ ಇಲಸ್ಟ್ರೇಷನ್ನು.
ಹ್ಞೂ
ಅದು ನೋಡ್ತಾ ಇರ್ತೀನಿ, ಅದು ನೋಡ್ತಾ ಇದ್ದೆ ನಾನು.
ಹ್ಞೂ ಹ್ಞೂ
ಆಮೇಲೆ ಅದೇ ಮಾಲ್ಗುಡಿ ಡೇಸು ಒಂದು ಥರ ಇನ್ಫ್ಲುಯೆನ್ಸೆ ನನಗೆ. ಆಮೇಲೆ ಮುಂಚೆ ಬಂದ್ಬಿಟ್ಟು ಇಲಸ್ಟ್ರೇಟೆಡ್ ವೀಕ್ಲಿ ಅಂತ ಒಂದು ಮ್ಯಾಗ್ಝಿನ್ ಬರ್ತಾಯಿತ್ತು, ಅದು ನಮ್ಮ ಮನೇಲಿ ತರಿಸ್ತಾಯಿದ್ರು.
ನಿಮ್ಮ ಹ್ಞೂ ಹೌದೌದು. ಹಾಂ, ಪ್ರೀತೀಶ್ ನಂದಿ ಇದ್ದಾಗ ಅಥವಾ
ಹಾಂ ಹೌದು, ಇಲಸ್ಟ್ರೇಟೆಡ್ ವೀಕ್, ಟೈಮ್ಸ್ ಆಫ್ ಇಂಡಿಯಾದ ಗ್ರೂಪ್ದದು.
ಹೌದು, ಅದರಲ್ಲಿ ಪ್ರೀತೀಶ್ ನಂದಿ ಇದ್ದಾಗ ತುಂಬ ಇಂಟರ್ವ್ಯೂ ಎಲ್ಲ ಬರ್ತಾ ಇತ್ತು ಅವ್ರದ್ದೆಲ್ಲ.
ಅದು ಇಂಟರ್ವ್ಯೂಕ್ಕಿಂತ ನನಗೆ ಆರ್.ಕೆ. ಲಕ್ಷ್ಮಣ್ ಅವ್ರ ಕಾರ್ಟೂನು, ಮಾರಿಯೋ ಮಿರಾಂಡಾ ಅವ್ರ ಇಲಸ್ಟ್ರೇಷನ್ಸು, ಮಾರಿಯೋದು ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಅವರಿಬ್ರದ್ದು ತುಂಬ.
ಹಾಂ ಹ್ಞೂ ಹ್ಞೂ ಹ್ಞೂ. ಮತ್ತು ಈಗಿನ ಕ್ಯಾರಿಕೇಚರಿಸ್ಟಲ್ಲಿ ನಿಮ್ಗೆ ಯಾರಿಗಿಷ್ಟ?
ಈಗಿನ Caricature ಇವರು ನಂಜುಂಡಸ್ವಾಮಿಯವರು, ರಘುಪತಿ, ಗುಜಾರಪ್ಪ ಅವರು, ಚಿತ್ರಮಿತ್ರ ಅಫ್ಕೋರ್ಸ್ ಮಾಸ್ಟರ್ ಅವರು.
ಹ್ಞೂ ಹ್ಞೂ. ಚಿತ್ರಮಿತ್ರ. ಹ್ಞೂ.